ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದನ್ನು ತಿಳ್ಕೊಂಡು ಉಪಯೋಗಿಸ್ಕೊಬಂದರೆ ಯಾವ ಕಾಯಿಲೆ ಕಸರಲ್ಲ ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ನಾವು ರಾಸಾಯನಿಕ ಮರೋಗಿ ಪ್ರತಿಯೊಂದಕ್ಕೂ ರಾಸಾಯನಿಕ ರಾಸಾಯನಿಕ ಅಂದ್ಬಿಟ್ಟು ಅದನ್ನು ಉಪಯೋಗಿಸೋದ್ರಿಂದ ನಾನಾ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ನೋಡಿ, ಇದು ಪ್ರಕೃತಿಯಲ್ಲಿ ಒಂದು ಬಳ್ಳಿ ಥರ ಬಂದಿದೆ. ಇದೇ ಒಂದು ಜಾತಿಗೆ ಸೇರಿದ್ದು. ನಾವು ಮನೆ ಮುಂದೆ ಹಾಕ್ಕೊತೀವಿ ಆರ್ನಮೆಂಟಲ್ಲಾಗಿ. ಇದು ಒಂದೆಲಗ ಜಾತಿ ಸೇರಿದ್ದು. ಈ ಸೊಪ್ಪು ನೋಡಿ, ಇಷ್ಟು ತಿವಿದು ನಾವು ಸೇವನೆ ಮಾಡಿದಾಗ ಹುಳಿ ಇದೆ, ಹುಳಿ ಇದೆ ಮತ್ತು ಸಿಹಿ ಇದೆ, ಲೈಟಾಗಿ ಖಾರ ಇದೆ. ಅಂದರೆ ಈ ಒಂದು ಸೊಪ್ಪು ಸೇವನೆಯಿಂದ ನಮ್ಮ ಮೆದುಳಿಗೆ ಟಾನಿಕ್ ಆಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಅತಿ ಉಷ್ಣತೆ ಇವೆಲ್ಲ ಆದಾಗ, ಈ ನೀರು ಕಡಿಮೆ ಕುಡಿದಾಗ ಕಿಡ್ನಿಯಲ್ಲಿ ಕಲ್ಲನ್ನು ಮಾರ್ಪಾಟಾಗುತ್ತೆ. ಆ ಕಲ್ಲನ್ನು ತೆಗೆಯುವ ಶಕ್ತಿ ಇದಕ್ಕಿದೆ. ಅಲ್ಲದೇ ಈ ನಮ್ಮ ದೇಹದಲ್ಲಿ ನಾನಾ ರೀತಿಯ ಈ ಹೊಟ್ಟೆ ಇದೇನಂತೀವಿ ಹೀಟ್, ಎಕ್ಸಸ್ ಆಫ್ ಹೀಟು ಅಂದರೆ ಜಾಸ್ತಿ ಉಷ್ಣತೆಯನ್ನು ಇದ್ದಾಗ ಅದನ್ನು ತೆಗೆಯುವ ಶಕ್ತಿ ಇದಕ್ಕಿದೆ. ಇದು ಚಟ್ನಿ ಮುಖಾಂತರ ಮಾಡ್ಕೋಬೋದು, ಮತ್ತು ಹಂಗೇನೆ ತಿನ್ಬೋದು. ನಾನಾ ರೀತಿಯಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಅಷ್ಟು ಅನುಕೂಲಕರ. ಕಾರಣ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲೆಲ್ಲೋ ಹೋಗಿ ಏನೇನೋ ಅದು ಇದು ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಈ ಕಾಯಿಲೆಗಳನ್ನು ನೋಡಿ ಪ್ರಕೃತಿ ಇದು ಬಳ್ಳಿ ಮುಖಾಂತರ ಒಂದು ಜಸ್ಟ್ ಒಂದು ಬಳ್ಳಿನ ಕಟ್ ಮಾಡಿ ಒಂದು ಕಡೆ ಹಾಕೋದ್ರಿಂದ ಇದೇನಾಗುತ್ತೆ, ಅದು ಈ ಥರ ಹಬ್ಬಿ ಸೊಪ್ಪನ್ನು, ಈ ಬೇಕಾದ ಸೊಪ್ಪನ್ನು ಕೊಡೋ ಶಕ್ತಿ ಇದಕ್ಕಿದೆ. ದಯವಿಟ್ಟು ಇದು ಪ್ರತಿಯೊಬ್ಬರು ಅವರವ್ರ ಮನೆ ಮುಂದೆ ಹಾಕ್ಕೊಂಡು ಬೆಳೆಸಿ ಅದನ್ನು ಸೇವನೆ ಮಾಡುವುದರಿಂದ ನಮಗೆ ನಾನಾ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮೊದಲು ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.